ಸೇರಿದ ಎಲ್ಲ ಮಿತ್ರವೃಂದಕ್ಕೆ ನಮನಗಳನ್ನು ಸಲ್ಲಿಸುತ್ತಾ, ಕೋಟಿ ಚೆನ್ನಯ ಜೋಡು ಕಂಬಳ ಸಮಿತಿ ವತಿಯಿಂದ 32ನೇ ವರ್ಷ ನಾವು ಆಚರಿಸಿಕೊಂಡು ಬರುತ್ತಿರುವ ಈ ಕಂಬಳದ ಉತ್ಸವದ ಕಾರ್ಯಕ್ರಮದ
ಕರೆ.
ಕರೆ ಮುಹೂರ್ತದ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಈ ಮಹಾಲಿಂಗೇಶ್ವರ ದೇವರಿಗೆ ನಾವು ನಮಸ್ಕಾರ ಬೆಳಿಗ್ಗೆ ಅವರ ಅನುಗ್ರಹವನ್ನು ಬೇಡುತ್ತಾ, ಮತ್ತು ನಾಗದೇವರ, ಇತರ ದೈವ ದೇವರುಗಳ, ಎಲ್ಲ ದೈವಗಳ ದೇವರುಗಳ ಆಶೀರ್ವಾದವನ್ನು ಕೇಳುತ್ತಾ, ಈಗ ನಾವು ಇಲ್ಲಿ ಕರೆ ಮುಹೂರ್ತಕ್ಕೆ ಅಣಿಯಾಗಿದ್ದೇವೆ. ಈ ಸಂದರ್ಭದಲ್ಲಿ ನಮಗೆಲ್ಲರಿಗೂ ದೇವರು ಇಲ್ಲಿ ಭಾಗವಹಿಸುವ ಮಾಲಕರು, ಕೋಣದ ಮಾಲಕರಿಗೆ, ಕೋಣಗಳಿಗೆ, ಸಂತೆ ಇಡುವವರಿಗೆ, ಎಲ್ಲರಿಗೂ, ನಮ್ಮ ಸದಸ್ಯರಿಗೆ ಯಾವುದೇ ಒಂದು ತೊಂದರೆಗಳು ಬಾರದೆ ಎಲ್ಲರಿಗೂ ಈ ಕಂಬಳವನ್ನು ವೀಕ್ಷಿಸುವವರಿಗೆ ವಿಜೃಂಭಣೆಯಿಂದ ಈ ಕಂಬಳವನ್ನು ನಡೆಸುವಂತೆ ಆ ಮಹಾಲಿಂಗೇಶ್ವರ ದೇವರು, ಈ ನಾಗದೇವರು, ಇನ್ನಿತರ ಎಲ್ಲ ದೈವ ದೇವರುಗಳ ಹತ್ರ ಪ್ರಾರ್ಥಿಸುತ್ತಾ ಈ ಕರೆ ಮುಹೂರ್ತೆಯನ್ನು ಮಾಡಲಿಕ್ಕೆ ಅಪ್ಪಣೆಯನ್ನು ಕೇಳ್ತಾ ಇದ್ದೇವೆ.
ಕೋಟಿ ಚೆನ್ನಯ ಕಂಬಳ ಸಮಿತಿ ಎತ್ತ ಮುಖಾಂತರ 32ನೇ ವರ್ಷದ ಕೋಟಿ ಚೆನ್ನಯ ಜೋಡುಕರೆ ಕಂಬಳದ ಕರೆ ಮುಹೂರ್ತ ಇನಿ ಇತ್ತೆ ಆಯರಂಡು. ಮಾಂತ ಪುತ್ತೂರುದ ಮಾಲಿಂಗೇಶ್ವರ ದೇವರನ ಆಶೀರ್ವಾದನ ಕೇಳೊಂದು, ಬುಕ್ಕ ನಮ್ಮ ನಾಗ ದೇವರನವಲ ಆಶೀರ್ವಾದನು ಪಡೆಯೊಂದು, ಪೂರ ಈ ಜಾಗ ಸಂಬಂಧಪಟ್ಟ ದೈವ ದೇವರನ ಆಶೀರ್ವಾದನು ಪೂರ ಕೇಳೊಂದು 32ನೇ ವರ್ಷದ ಕಂಬಳದ ಕರೆ ಮುಹೂರ್ತ ಐತೆ ಆಯರಂಡು. ಈ ಕರೆ ಮುಹೂರ್ತಗೂ ಮಾಂತ ದೈವ ದೇವರನವಲ ಮಾಂತ ಪುತ್ತೂರುದ ಜನಕ್ಕಲ್ನ ಆಶೀರ್ವಾದ ಇಪ್ಪಡು. ಈ ಕಂಬಳ ವಿಜೃಂಭಣೆ ನಡತದು, ಒವ್ವೇ ಅಡೆತಡೆ ಇಜ್ಜಂದೆ ಈ ಕಂಬಳ ನಡಪಡು ಪಂಡದ ಮಾಂತೇರ್ನಲ ಪರವಾದ ಕೇನೊಂದು, ದೇವರನ ಆಶೀರ್ವಾದ ಕೇನೊಂದು ಇತ್ತೆ ಕರೆ ಮುಹೂರ್ತ ಆಯರಂಡು. ಈ ಕರೆ ಮುಹೂರ್ತ ಬತ್ತನ ನಮ್ಮ ಕಂಬಳ ಸಮಿತಿದ ಮಾಂತ ಪದಾಧಿಕಾರಿನಾಗ್ಲಿ, ಬೊಕ್ಕ ಸದಸ್ಯರನಾಗ್ಲಿ, ಪತ್ರಿಕಾ ಮಾಧ್ಯಮದಾಗ್ಲಿ, ಮಾಂತೆರೆಗ್ಲ ಕಂಬಳ ಸಮಿತಿ ಪರವಾದ ಸ್ವಾಗತನ ಪಣ್ಣೊಂದು ಈ ಕರೆ ಮುಹೂರ್ತ ಇತ್ತ ನಡಪರನು.
ಭೂಮಿ ನಾಗದೇವರಿಗೆ ತರತಗ್ಗಾತ್ ಇನಿ ಕರೆ ಮುಹೂರ್ತ ನಮ್ಮ ಮಾಂತ ಸೇರ್ದು ಆ ಪುಣ್ಯ ಒಂಜಿ ಪಲಟಿನಿ ನಮ್ಮ ಸೇರ್ದ ಅಂಜಿ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳ ನಮ್ಮ ಮಲಿಂಗೇಶ್ವರನ ಒಂಜಿ ಎದುರು ಆಪಣಿನ ಕಂಬಳ ಭಾರಿ ಐತಿಹಾಸಿಕಲ, ಭಾರಿ ಒಂಜಿ ಇತಿಹಾಸ ಇತ್ತಿನ ಕಂಬಳನು ನಮ್ಮ 32 ವರ್ಷಡು ನಮ್ಮ ಮುಹೂರ್ತ ಮಾಡ್ತದಲ್ಲ. ನೆಟ್ ಸೇರ್ನಂಜಿನ ಪೂರ ಒಂಜಿ ನಮ್ಮ ಕಾರ್ಯಕರ್ತರಾವಡು, ಕಂಬಳ ಸಮಿತಿ ತಗಲಾವಡು, ಪೂರ್ಣ ಸಹಕಾರ ಪುತ್ತೂರುದ ಸರ್ವತೋಮುಖ ಏರುಮಂತ ಎಕ್ ಸಹಕಾರ ಮನ್ಪಿರಾಗ್ಲಿ ಪೂರ ಈ ವರ್ಷ ಅಂಚನೆ ಸಹಕಾರ ಕೊರುದು ಈ ಕಂಬಳನು ವಿಜೃಂಭಣೆ ಮನ್ಪುನಡೆಗೆ ಮಾತೆರಲ್ಲ ಸಹಕಾರ ಬೋಡೋದು ಕಂಬಳ ಸಮಿತಿದ ಪರವಾತ ನಾನು ವಿನಂತಿ ಮಾಡ್ತದ್ದು.
ಯಾವ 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 ಅದ ಒರಿಯನ್ ಒರಿ ಮುಟ್ಟೊಂಡೇರ್ ನಾಂಡಿ ಪೂರ.
ಎಲ್ಲ.
ಗೋವಿಂದ.
ಹೊರ ಉಂತಲೆ, ಹೊರ ಉಂತಲೆ, ಹೊರ ಉಂತಲೆ.
ಹೊರ ಉಂತಲೆ.
ಹಾ, ಒಂಚೂರು ಅಗಲ ಉಂತಲೆ.
ಪಿಕಸ್ ಬರ್ಲೆ. ನಂದಿ. 32ನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ ಕಂಬಳ ಮಾರ್ಚ್ 1ಗೆ ಪುತ್ತೂರುಡು ಆರಂಭ ಪ್ರಾರಂಭ ಆಯರುಂಡು. ಐತ ಪ್ರಯುಕ್ತ ಏನೇ ಮಾಲಿಂಗೇಶ್ವರ ದೇವರು ಬೊಕ್ಕ ನಾಗ ದೇವರನ ಆಶೀರ್ವಾದ ನಟ್ಟೊಂದು ಇನಿ ಕಾರ್ಯಮೂರ್ತ ಆಂಡ್. ನಮ್ಮ ಮಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಶ್ವರಾಯನ ಪಂಜಿಗುಡ್ಡೆ ಈಶ್ವರ ಭಟ್ರನ ಮುಖಾಂತರ ಇನಿ ಕಾರ್ಯಮೂರ್ತ ಆಂಡ್. 32 ವರ್ಷಕ್ಕೂ ತುಂಬು ವಿನಯ್ ಕುಮಾರ್ ಸೊರಕೆ ಪುತ್ತೂರು MLA ಆದಿಪ್ಪನಾಗ ಕೀರ್ತಿ ಜಯಂತ್ ರೈಲ ಕೀರ್ತಿ ದೇಶ ಕೋಡಿಂಬಾಡಿ ದಿವಾಕರ್ ರೈ ಆಗ್ಲ ಮುಖಾಂತರಡು ಮಾಂತ ನಮ್ಮ ಪುತ್ತೂರ್ದ ಜವನೇರ್ನ ಮುಖಾಂತರಡು ಪುತ್ತೂರು ಕಂಬಳ ಪ್ರಾರಂಭ ಆಂಡ್. 32 ವರ್ಷಕ್ಕೂ ತುಂಬು ವಿನಯ್ ಕುಮಾರ್ ಸೊರಕೆ ಮೂಲ MLA ಆದಿಪ್ಪನ ಪ್ರಾರಂಭ ಆದ ಕಂಬಳ ಇನಿಕ್ 32ನೇ ವರ್ಷ. ಈ 32ನೇ ವರ್ಷ ನಮಕ್ ಈ ಐತ ನಡುಟು ನಮ್ಮ ಕೆಲವು ಈ ಕಂಬಳ ಪ್ರಾರಂಭ ಆಯರ ಪ್ರಾಮುಖ್ಯವಾದ ಕೆಲವು ವ್ಯಕ್ತಿಗಳು ಪೂರ ನಮ್ಮೊಟ್ಟಿಗೆ ಇದ್ದೀರಿ. ಕೆಲವು ಸುಂದರ ಸತ್ತಾಜೆ, ಲೂಯಿಸೇರು, ಜಯರಾಜ್ ಎಲಿಕ, ಶ್ರೀಪತಿ ಆರಿಗೇರಿ, ಸುಧಾಕರ್ ಶೆಟ್ಟರ್, ನಮ್ಮ ಸಂಚಾಲಕರಾಯನ ಸುಧಾಕರ್ ಶೆಟ್ಟರ್, ಕೆಲವು ಜನ ನಮ್ಮ ಒಟ್ಟಿಗೆ ಇದ್ದೀರಿ. ಅಂಡ ಅಗಲ್ನ ಏಪಲ ನಾಲ್ಕು ಆಶೀರ್ವಾದ ಉಂಟು. ಪುತ್ತೂರು ಮಾಲಿಂಗೇಶ್ವರ ದೇವರನ ಆಶೀರ್ವಾದ ಇತ್ತಿನೇಟ ಪುತ್ತೂರದ ಕೋಟಿ ಚೆನ್ನಯ ಕಂಬಳ ನಮ್ಮ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಡು ಒಂಜಿ ನಂಬರ್ 1 ಕಂಬಳ ಅದು ಮೂಡಿ ಬರ ಕಾರಣ ಪುತ್ತೂರದ ಮಾಂತ ಜನಕ್ಕೆಲ್ಲ ಆಶೀರ್ವಾದ. ಮಾತ ಸರ್ವ ಧರ್ಮದಗ್ಲ ಈ ಪುತ್ತೂರು ಕೋಟಿ ಚೆನ್ನಯ ಕಂಬಳಗ ಸಹಕಾರ ಮಲ್ತೊಂದು ನಾನಾ ತುಂಬುಗ್ಲ ನಮ್ಮ ಮಾರ್ಚ್ 1ಗೆ ನಡಪಂಚಿನ ಕಂಬಳಗ್ಲ ಪುತ್ತೂರದ ಮಾಂತ ಜನಕ್ಕೆಲ್ಲ ಒಂಜಿ ಸಹಕಾರನು ಕೇನೊಂದು ಪುತ್ತೂರು ಕೋಟಿ ಚೆನ್ನಯ ಕಂಬಳ ಸಮಿತಿದ ಮಾಂತೆರ್ಲ ಮತ್ತೆ ನಮ್ಮ ಪುತ್ತೂರು ಕೋಟಿ ಚೆನ್ನಯದ ಕಂಬಳ ಸಮಿತಿದ ಟ್ರೆಜರರ್ ಆದಿತ್ಯರು ಈಶ್ವರ ಭಟ್ರು ಆರೆಗ್ ಪುತ್ತೂರು ಮಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮುಕ್ತರು ಆರ್ನ ಕೈಟೆ ಈ ಸರ್ತಿ ಕಂಬಳದ ಒಂಜಿ ಕರೆ ಮೂರ್ತಲ ಆರ್ನ ಕೈಟಾಂಡು ಈ ಕಂಬಳ ಕೂಟಲ ಇನಾಗ್ರೇಷನ್ ನಮ್ಮ ದುಂಬುಡ್ದು ಎನ್ನು ಮಲ್ತ ಏರು ಮಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಶ್ವರ ಆ ಪೆರ ಅಗ್ಲು ಈ ಕರೆ ನಮ್ಮ ಕಂಬಳದ ಉದ್ಘಾಟನೆ ಮಲ್ಪೆ ಅಂಚಿನ ಆ ಒಂಜಿ ಭಾಗ್ಯಲ ಇರೆ ಪಂಜಗುಡ್ಡೆ ಈಶ್ವರ ಭಟ್ಟೆ ಮೂಡುದು ಬರ್ತದೆ. ಈ ದಾದ ಪಂಡ ಮಾಲಿಂಗೇಶ್ವರ ದೇವರನ್ನ ಎದುರ್ದ ಕೋಟಿ ಚೆನ್ನೈ ಕಂಬಳ ಪಂಡ ದೇವರ ಮಾರ ಗದ್ದೆ ನಡಪ ಕಂಬಳ ಮಾಲಿಂಗೇಶ್ವರನ ಒಂಜಿ ಆಶೀರ್ವಾದಡು ಆರ್ನ ಆರ್ನ ಅಡಿಟ್ಟೇ ನಡಪಂಚಿನ ಕಂಬಳ ಏನಿಡ್ದು ಅದು ಈ ಕಂಬಳಗ ಹೂವೇ ಒಂಜಿ ಅಡೆತಡೆ ಇಜ್ಜದ ಲೆಕ್ಕ ಮಾಲಿಂಗೇಶ್ವರ ದೇವರು ನಾವು ಆಶೀರ್ವಾದ ಮಲ್ತೊಂದುಲ್ಲೆರ್. ಅಂಚಾದಿ ಪುನಃ ನಾನ ಎಲ್ಲಂಜಿ ಮಾರ್ಚ್ ಒಂಜೆಗೆ ನಡಪಂಚಿನ ಕಂಬಳಗ್ಲ ಮಾತೆರ್ನಲ್ಲ ಮಾತ ಪುತ್ತೂರುದ ಆಸುಪಾಸ ಧರ್ಮ ಮಾತ ಜಾತಿ ಧರ್ಮದಗಲ್ನ ದೇವರ ಆಶೀರ್ವಾದ ಕೇಳೊಂದು ಮಾತೆರ್ನಲ್ಲ ಪುತ್ತೂರುದ ಜನಕಲ್ನ ಸಹಕಾರ ಕೇಳೊಂದು ಈ ಕಂಬಳ ಯಶಸ್ವಿ ಆದ ಮೂಡುದು ಬರಡು ಬಂದು ನಿಂಗಳ ಮಾತೆರ್ನ ಪರವಾದ ಕೇಳೊಂದುಲ್ಲೆ.
ಟೆಕ್ನಿಕಲಿ ಅಡ್ವಾನ್ಸ್ ಟೆಕ್ನಾಲಜಿ.
ವಿಶೇಷ ದಾಲ ಎಂಕ್ಲೊಂಜಿ ಐಡಿಯಾ ಮಲ್ತಿತ್ತ ದಾದ ಆಪುಂಡು ಗೊತ್ತುಜಿ. ಈ ಕಂಬಳದ ಕರೆಕ್ಟ್ ಕೆಸರುಗದ್ದೆ ಓಟ ಅಂದ್ ರಾಜ್ಯ ಮಟ್ಟದ ಕೆಸರುಗದ್ದೆ ಓಟ ಅಂದ್ ಪಂದ್ ಒಂಜಿ ಪಾತೆರ್ದನ್ ಅವು ಎಂಚ ಆಪುಂಡು ದಾಂಡ ನಮ್ಮ ಕೇನೋಡತೆ ಕಂಬಳದ ಇಟ್ಟು ದಾಲ ಕಂಬಳದ ದಾಲ ತೊಂದರೆ ಜೀವಂತೇರಾಗ್ಲಿ ಎಂಕ್ಲು ದಾಲ ಎಂಕ್ಲ ಆ ಗ್ಯಾಪ್ ಎಂಕ್ಲು ಮಲ್ಪ ಕಂಬಳ ಸಭಾ ಕಾರ್ಯಕ್ರಮನ ಫೈನಲ್ ಮಲ್ತದ್ದು ಒಂಜಿ ಬಹುಮಾನ ಕೊರ್ಕ ಪಂದ್ ಪಂದ್ ಇಂದು ಮಲ್ತನ್. ಇನ್ನು ನಮ್ಮಡ ಪ್ರಸ್ತಾಪನೆ ದೀತೇರ ಇನ್ನು ನಮ್ಮ ಕಂಬಳದ ಮೀಟಿಂಗ್ ದೀತ್ ದಿವಾಳತಿ ಬೊಕ್ಕ ನಮ್ಮ ವಿಶೇಷ ಪಂಡ ಹೆಚ್ಚು ದಾಲ ವಿಶೇಷ ದಾಲ ಜೀಪಕ.
ಸಮಯ ಪಾಲನೆ.
ಸಮಯ ಪಾಲನದ ಬಗ್ಗೆ ಏನು ಪಾತ್ರ ಇದೇ ಪಂಡ ಇತ್ತ ಸಮಯ ಪಾಲನೆ ಆತ್. ನಾನು ನಮ್ಮ ಒಂಜಿ ಪಕ್ಕಡ ಪಾತ್ರದ ನಿಗ್ಲೆಲ್ಲ ಒಂಜಿ ಕೇನಿರ ವಲ್ಯ ಸೈಕೋಡ ಜನ ಐತ ಬಗ್ಗೆ ಅವು ಯಾನ್ ಮಣಿ ಕಬ್ಲದ ಬೇತೆ ರಡ್ಡು ಮೂಜಿ ಕಂಬಳ ಪೋಯಿನಲ್ಪ ಪಂಡಿತ್ತೆ. ನಾನು 24 ಗಂಟೆದ ವಿಷಯ ಪಾತ್ರ ಹೊಟ್ಟಿಜಿ, ಐದು ಬುಕ್ಕದ ವಿಷಯ ಪಾತ್ರೆ. 24 ಗಂಟೆ ಕಂಬಳ ಮುಗಿ ಪೊಡುದು ಅನ್ಪುಂಡ ಇನಿ ಮುಟ್ಟ ಮುಗಿತಿಜೇರೆ ಎಲ್ಲ. ನನೈತೆ ಒಂಜಿ ಪನೊಡತಿ 48 ಗಂಟೆದಲ್ಲ ಕಂಬಳ ಮುಗಿಪು ಅಂದ್ ಪಂಡೆರ್ನ ಚಾನ್ಸ್ ಉಂದು. ದಯಪಂಡ ಎರ್ಲು ಅತ್ತದ ಎರ್ಲುಲ ತಪ್ಪತ್ತು. ದಯಪಂಡ ಎರ್ಕುಲು ಜಾಸ್ತಿ ಆವೊಂದುಲ್ಲ. 200 ಮಿತ್ತಿ ಎರು ಬತ್ತನ ದಾಲ ಮಲ್ಪಲೆಕ್ಕ ದಾದಾನು ಗಂಡ ಇತ್ತೆ ಎಂಕ್ಲೆಗ್ ಕಂಬಳದಾಗ್ಲಿ ಬಾರಿ ಬಂಗ ಬಾತ್ರ ಐತೆ ಗೊತ್ತುಂಡಲ್ಲ. ಒಂಜಿ ದಿನ ಒಂಜರ ದಿನ ನಡಪಣ ಕಂಬಳ ಆಗ್ಲ ರಡ್ಡು ದಿನ ರಾತ್ರಿ ಅಂತ ಡಬ್ಬಲ್ ಚಾರ್ಜ್ ಅಂಡ ಮಾತಾಗ್ಲ ಖರ್ಚಿಗಳ ಎಂಕ್ಲೈತೆ ಲೈಟಿಂಗ್ಸ್ ಆಗ್ಲಿ ಡಬ್ಬಲ್ ಪನ್ಪೇರಿತೆ. 7 ಲಕ್ಷ ಪಂಡ 14 ಲಕ್ಷ ಕೊಡು ಪನ್ಪೇರು. ಅಂಚ ಎಂಕ್ಲೆಗಿತ್ತೆ ಈ ಕಂಬ್ಳಗ್ ಒಂಜಿ ನಮ್ಮ ಸಾಮಿಯಾನ ಅವು ನೆತ್ತಾಗ್ಲೆಗ್ಲ ಬಂಗಾರಗ್ಲ ಆನಗಂಡಿ 30 ಲಕ್ಷ ಆಪುಂಡು. ಕಂಬಳ ಇಂಚನೆ ಅಂಡ ಇಂಚ ನಡತ ಅಣ್ಣ ನಮ್ಮ ಬಂಡ ರಡ್ಡು ಪವನ್ ಮಲ್ತನ ಎಂಕ್ಲು ನಮ್ಮಗ್ಲಿ ಪುತ್ತೂರ್ದ ಕಂಬಳಡೆ ಪತ್ತನೇ ವರ್ಷ ರಡ್ಡು ಪವನ್ ಮಲ್ತಾರೆ. ಏರ್ಲ ರಪ್ಪ ರಡ್ಡು ಪವನ್ ಮಲ್ತಿದ್ದಾರೆ. ಅಪ್ಪ ಎಲಿಕ ಜಾರ ಜೇರ್ ಪಂಡ ಅಪ್ಪ 3,000 3,500 ರೂಪಾಯಿ ಐತಾನೆ. ಅಪ್ಪ ರಡ್ಡು ಪವನ್ ಬಂಡಿರು ಇತ್ತೆ ಮಲ್ಲ ಮಲ್ಲ ಕಂಬಳ ಪೂರ ರಡ್ಡು ಮಲ್ತೀರ. ಐನು ಮುನಾಣಿ ಎಂಕ್ಲು ಪೂ ಒಂಜರ ಪಾತಿರಿ ರಡ್ಡು ಪವನ್ ನಾನು ಒಂಜಿ ಪವನ್ ಆತನ ಬಾಕಿದಕ ಎರುತ್ತಾಗ್ಲು ಪಂಡೇರು ರಡ್ಡು ಪವನ್ ಅಂತ ಒಂಜಿ ಪವನ್ ತಗ್ಲು ರಡ್ಡು ಪವನ್ ಮಲ್ಪಡು ಉಂಡು ರಾಗ್ಲಿ. ಅಂಚಾದಿ ಪುನಃ ನಾನು ಅವು ಆ ಪಾತೆರ ಬರ್ಪುಜಿ. ನಾನು ಒಂಜಿ ಪವನ್ ಮಲ್ಪೆರ ಆಪುಜಿ. ಖರ್ಚು ವೆಚ್ಚ ಎಲ್ಲ ಡಬ್ಬಲ್ ಆವೊಂದುಂಡು. ಅಂಚಾದ್ ಈ ಕಂಬಳನ ಮಾತೆರ ಸಹಕಾರ ಇತ್ತನ ನಡಪೊಂದು ಎಂಕ್ಲೆಗ್ ಒಂಜಿ ಆಸೆ ಮಾಲಿಂಗೇಶ್ವರ ಅದು ಈ ಕಂಬಳ ನಡಪು ಧೈರ್ಯ ನಮ್ಮ ಆತಿ.
ಸರ್ಕಾರದ
ಸರ್ಕಾರದ ಈ ಸತಿ 5 ಲಕ್ಷ ರೂಪಾಯಿ ಕೊರ್ಪೆ ಅಂತ ಪಂಡೇರು ಪ್ರಾಮಿಸ್ ಮಲ್ತೇರ. ಅಂದ ಮುರಣಿ ಒಂದು ಮಲ್ತೇರಾಗ್ಲಿ ಸಿಎಂ ಲ ಪಂಡೇರತ್ತ ಮುರಣಿ ಬಜೆಟ್ ನಾದ ಕಂಬಳಗ 5 ಲಕ್ಷ ತಿಕ್ಕುಡು.
ಎಂಡ್ ಜನ ಫೆಬ್ರವರಿ ಆಪುಂಡು. ಇತ್ತೆ ಪನ್ನೊಂದುಲ್ಲೆ ನನ ಮಲ್ಲ ಮಲ್ಲ ಕಂಬಳ ಆಂಡ ಲಾಸ್ಟ್ ಪುತ್ತೂರ್ದ ಕಂಬಳ ಒಂಜಿ ಎರು ಕಟ್ಟೋಡು. ಅವು ಐತ ಒಂಜಿ ಇಂದುಂಡು ಮಾಂತೆರೆಗ್ಲ. ಅಂಚ ನಮ್ಮ ಪುತ್ತೂರ್ದ ಕಂಬಳಗ್ ಅವ್ಲ ಒಂಜಿ ಮಾಲಿಂಗೇಶ್ವರನ ದೇವರ ಮಾರ್ಗದ್ದೆ ನಡಪುನ ಕಂಬಳ ಏನಿರ್ತದೆ, ಅದು ಮಾಂತೆರೆಗ್ಲ ಒಂಜಿ ಬಾರಿ ಇಂದುಂಡು, ಹೆಮ್ಮೆ ಉಂಡು ಈ ಪುತ್ತೂರು ಕಂಬಳ ಭಾಗವಹಿಸಪುನ.
ಸರ್, ಕಂಬಳದ ಕರೆನ್ ಬರಿಕ ಉಂದಾವಡು ಶಾಸಕರ.
ತಾತಗಾರ ಪಂಡೇರು ಮಂಡಿ ಅವು ಈ ವರ್ಷದ ಆಪುಣತ ವಾಗ್ಲ ಮಾಸ್ಟರ್ ಪ್ಲಾನ್ ದನ ಉಂಡಿಗೆ. ಮಾಸ್ಟರ್ ಪ್ಲಾನ್ ನೆಟ್ಟು ಕಂಬಳದ ಕರೆನ ಅಂಚ ಒಂಜಿ ಪ್ರಸ್ತಾಪನೆ ಉಂಡು. ಮಣಿ ಎಲ್ಲ ಇತ್ತಾರೆ ಪನ್ನಗ.
ಒಂಜಿ ಕರೆ.
ಒಂಜಿ ಕರೆಂಟ್ ಎತ್ತು ಆಪೆದ ಬಡಿ, ಈ ಕರೆಂಟ್ ಎತ್ತು ಆಪೆದ ಬಡಿಕ್ ಪಾಡ್ದು ಅಂಚ ದೆತ್ತೊನ್ನೆ ಬಂಡದು.
ಟೆಕ್ನಿಕಲ್ ಕಂಬಳ ಸಮಿತ ಸಮ್ಮತಿ.
ಅದ ಎಂಕ್ಲ ಸಮ್ಮತಿ ಮಾಡಂದು ದೇವೇರ್ನ ಕಂಡುಡಿಪು ಕಂಬಳದಾಗ ನೆಕ್ ದಾಲಜಿ ದೇವೇರ್ನ ಎದುರು ಕಂಬಳ ನಡಪೊಡು ಒಂಜಿ ಮಾಂತೆರೆಗ್ಲ ದುಂಬು ಅಷ್ಟಮಂಗಲ ಕಂಬಳ ದೇವರಿಗೆ ಬಾರಿ ಪ್ರೀತಿ ಉಂಡು ಪಂಡ ಅದು ಕಂಬಳ ಉಂತ ಓಡುದು ಏರೆಗ್ಲ ಇಜ್ಜಿ. ಅಂಡ ಕಂಬಳ ಕರೆ ಮಲ್ಪೆರ ಆತು ಸುಲಭ ಇಜ್ಜಿ. 30 ಲಕ್ಷದ ಮಿತಿ ಜಾಸ್ತಿ ಬಿಡ ಆಗುದಿಲ್ಲ. ಒಂದು 2-3 ತಿಂಗಳು ಪ್ರಾಸೆಸ್ ಉಂಟು, ಅದಕ್ಕೆ ಕೆಲಸ ಉಂಟು ತುಂಬಾ. ಹೌದು, ಅಷ್ಟೆಲ್ಲ ಉಂಟು. ಅದಕ್ಕೆ ಬೇರೆ ಅಂಚ ಕಂಬಳ ಆಗುತ್ತೆ. ಈ ಕಂಬಳ ಆಯಿ ಪೆಟ್ಟಿಗೆ ತಲ ಮಾಸ್ಟರ್ ಪ್ಲಾನ್ ಬರ್ತಾನೆ, ಇಮಿಡಿಯೇಟ್ ಸ್ಟಾರ್ಟ್ ಮಲ್ಪೊಡು. ಅಂಚನ್ನ ಮಾತ್ರ ಚೇಂಜ್ ಮಲ್ಪೆರ ಆಪುಂಡು. ಹೌದು, ಅದ ಗೊತ್ತಿಜ್ಜಿ ಪ್ರಸ್ತಾವನೆ MLA ಎಲ್ಲ ಇತ್ತೆ ಪಣ್ಣಗಾರ್ ಕಂಬಳದ ಕರೆಂಟ್ ಚೇಂಜ್ ಮಲ್ಪೊಡು. ಎಂಚಿನ ಮಾಸ್ಟರ್ ಪ್ಲಾನ್ ಎಂಚ ಬರೋಡತ್ತ ಬತ್ತದ ಅಂದು ಮಲ್ತಂಡ ನಮ್ಮ ದೇವರನ್ನ ದೇವರಿಗೆ ದಾಲ ಎಡ್ಡೆ ಆಪುನ ನಮ್ಮಲ ಸಪೋರ್ಟ್ ಮಲ್ಪೊಡತ್ತ. ಕರೆಕ್ ಆಪುಜಿ ಇಂದ್ ಪನ್ಯಾರ ಆಪುಜಿ. ಸುಖ ದೇವರು ಮಾಲಿಂಗೇಶ್ವರ ದೇವರು ಎಂಚ ಯಾರಿಗೆ ಉಂಡ ಎಂಚ ಆಪು ನಡಪಾಟು.